ಕೋಲಾರದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆ ನಂತರ ಕೋಲಾರ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಡಿಟಿ ಶ್ರೀನಿವಾಸ್ ಗೆಲ್ಲೋದು ನಿಶ್ಚಿತ. ಕೋಲಾರದಲ್ಲಿ ಉತ್ತಮ ಮಳೆಯಾಗಿದೆ. ಕಾಂಗ್ರೆಸ್ ಸರ್ಕಾರದ ಕೆಸಿ ವ್ಯಾಲಿ ಯೋಜನೆಯಿಂದ ಎಲ್ಲಾ ಕೆರೆಗಳು ತುಂಬಿದೆ. ಕೋಲಾರದ ಯಾವುದೇ ಗ್ರಾಮದಲ್ಲೂ ಕುಡಿಯುವ ನೀರಿನ ಸಮಸ್ಯೆ ಇಲ್ಲ. ಈ ಮೊದಲು ನೀರಿಗಾಗಿ ಎರಡು ಸಾವಿರ ಅಡಿ ಆಳಕ್ಕೆ ಬೋರ್ವೆಲ್ ಹಾಕಬೇಕಿತ್ತು. ಈಗ ಮುನ್ನೂರು ನಾನೂರು ಅಡಿ ಆಳಕ್ಕೆ ನೀರು ಸಿಗ್ತಾ ಇದೆ. ಬರ ಪರಿಹಾರದ ಪರಿಹಾರ ಬಂದಿಲ್ಲ ಎಂಬ ಬಿಜೆಪಿ ಆರೋಪ ನಿರಾಧಾರವಾಗಿದೆ. ಬಿಜೆಪಿಯದ್ದು ಕೇವಲ ರಾಜಕೀಯ ಪ್ರೇರಿತ ಆರೋಪಗಳು. ಐದು ಗ್ಯಾರಂಟಿ ಯೋಜನೆ ಕೆಟ್ಟ ಯೋಜನೆ ಎನ್ನುವ ಮೂಲಕ ಸಮಾಜ ವಿರೋಧಿ ಚಟುವಟಿಕೆ ಮಾಡ್ತಿರೋದು ಬಿಜೆಪಿ. ಬಿಜೆಪಿ ಜೆಡಿಎಸ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತನಾಡುವ ನೈತಿಕತೆ ಇಲ್ಲ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಎಂಬ ಬಿಜೆಪಿ ಆರೋಪಕ್ಕೆ ಇದೀಗ ಸಚಿವ ಭೈರತಿ ಸುರೇಶ್ ತಿರುಗೇಟನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಕೊಲೆಗಳಾಗಿತ್ತು, ಮಹಿಳೆಯರ ಮೇಲೆ ಎಷ್ಟು ದೌರ್ಜನ್ಯ ನಡೆದಿತ್ತು, ಮೈಸೂರಿನಲ್ಲಿ ಅತ್ಯಾಚಾರ ನಡೆದಾಗ ಒಂಬತ್ತು ಗಂಟೆಗೆ ಸಂತ್ರಸ್ತೆಯಲ್ಲಿ ಯಾಕೆ ಹೋಗಿದ್ಲು ಎಂಬ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ದು ಬಿಜೆಪಿ ಸರ್ಕಾರದ ಗೃಹ ಸಚಿವ. ರಾಜ್ಯದಲ್ಲಿ ಉತ್ತಮ ಸಿಎಂ ಇದ್ದಾರೆ, ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲಿದೆ. ಇನ್ನು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ಗೆ MLC ಸ್ಥಾನ ನೀಡುವ ಬಗ್ಗೆ ಮಾತನಾಡಿ, ರಮೇಶ್ ಕುಮಾರ್ ಅವರಿಗೆ MLC ಸ್ಥಾನ ಕೊಡುವಂತೆ ನಮ್ಮ ಒತ್ತಾಯ ಇದೆ. MLC ಸ್ಥಾನಕ್ಕೆ ರಮೇಶ್ ಕುಮಾರ್ ಆಯ್ಕೆ ನಮ್ಮ ಮೊದಲ ಆದ್ಯತೆ. ಮಾಜಿ ಸಚಿವ ಶ್ರೀನಿವಾಸ್ ಗೌಡ್ರಿಗೆ MLC ಸ್ಥಾನ ಕೊಟ್ಟರೂ ಸಮ್ಮತಿ ಇದೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ ಇಬ್ಬರಿಗೂ ಕೂಡ ಕೊಟ್ಟರೆ ನಮಗೆ ಸ್ವಾಗತ ಇದೆ. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಮುಕ್ತವಾಗಿ ತನಿಖೆ ನಡೆಸುತ್ತಿದೆ. ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವರು ಈ ಬಗ್ಗೆ ಸಾಕಷ್ಟು ಕ್ರಮ ವಹಿಸಿದ್ದಾರೆ. ಸಮರ್ಥವಾಗಿ ಎಸ್ಐಟಿ ಪ್ರಜ್ವಲ್ ಪ್ರಕರಣ ತನಿಖೆ ನಡೆಸುತ್ತಿದೆ ಅಂತ ಕೋಲಾರದ ಆರಾಧ್ಯ ಹೋಟೆಲ್ನಲ್ಲಿ ನಡೆದ ಸಭೆಯ ನಂತರ ಸಚಿವ ಭೈರತಿ ಸುರೇಶ್ ಹಲವು ವಿಚಾರಗಳ ಕುರಿತು ಮಾತನಾಡಿದ್ದಾರೆ.
ಉತ್ತಮಪಡಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ನಮ್ಮ ಜಿಲ್ಲೆಯಿಂದಲೂ ವಿಧಾನ ಪರಿಷತ್ತಿಗೆ ಆಕಾಂಕ್ಷಿಗಳಿದ್ದಾರೆ ಸರ್. ಕೆಲವರು ರಮೇಶ್ ಕುಮಾರ್ ಕೊಡಬೇಕು ಅಂತ, ಮತ್ತೆ
ಹಂಡ್ರೆಡ್ ಪರ್ಸೆಂಟು ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು MLC ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯುತ್ತಮವಾದ ಉತ್ತಮವಾದ ಆಯ್ಕೆ. ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ. ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ಅವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್. ಡಿಸ್ಪ್ಯೂಟೇ ಇಲ್ಲ ಇದ್ರಲ್ಲಿ, ನೋ ಡಿಸ್ಪ್ಯೂಟ್.
ಸರ್ ಸರ್ ಕೆಲವರು ಶ್ರೀನಿವಾಸ್ ಗೌಡರಿಗೆ MLC ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ.
ಶ್ರೀನಿವಾಸ್ ಗೌಡರು ಕೇಳುವಂಥ ಅವ್ರಿಗೂ ನೈತಿಕತೆ ಇದೆ. ಯಾಕಂದರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ಮದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದರಲ್ಲೂ ನೋಟಿಸ್
ಸರ್. ಇದರಲ್ಲಿ ಹಿಂದೆ ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಕಾಂಪಿಟೇಷನ್.
ಯಾವ ಗೇಮ್ ಪ್ಲಾನು ಇಲ್ಲ, ಯಾವ ಗೇಮ್ ಪ್ಲಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲಾನ್ ಮಾಡೋದೇನು ಗೊತ್ತಿಲ್ಲ ಸರ್. ಕಾಂಗ್ರೆಸ್ ಅವ್ರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡ್ಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡ್ಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಮ್ಗೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ,
ಅಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳೋದು ತಪ್ಪಿದ್ಯಾ?
ಏನ್ ತಪ್ಪಿಲ್ಲ. ಅದನ್ನೇ ಹೇಳ್ದೆ ಅಣ್ಣ, ಎಲ್ರಿಗೂ ಅರ್ಹತೆ ಇದೆ.
ಅವ್ರಿಬ್ರು ಕೇಳೋದು.
ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ ಕೋಲಾರದಲ್ಲಿ.
ಸರ್, ಇನ್ನೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಸರ್ ಸರ್ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಅದೇನು ಮಾತಾಡ್ಬೇಡ ಬಿಡೋಣ ಬಿಟ್ಬಿಡೋಣ.
ಆ, ಅಂದ್ರೆ ಇವರು
ಮಾಡ್ದವ್ರ ಪಾಪ ಆಡ್ದವ್ರ ಭಯ ನಮ್ಗೆ ಯಾಕೆ brother?
ಅಲ್ಲ ಅಲ್ಲ, ದೇವೇಗೌಡರು
S I T S I T S I T ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು ಎರಡು ಸರ್ತಿ ಲೆಟರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ಸಹ ಲೆಟರ್ ಬರೆದಿದ್ದಾರೆ. ಎಸ್ ಐ ಟಿ ಅವರು ನಾನ್ ಬೇಲೆಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಅಂತಂದ್ರೆ ರೆಡ್ ಕಾರ್ನರ್ ಏನದು
red colour notice.
Red corner notice.
red Corner notice issue ಮಾಡಿದ್ದಾರೆ. ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ. ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಬಹಳ ದೊಡ್ಡ ಮನ್ಸು ಮಾಡಿ ಅವರು ಲೆಟರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂಥದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ.
ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರನ್ನು ಭೇಟಿ ಮಾಡಿ, ಕೃಷ್ಣ ಕೃಷ್ಣ ಬೈರೇಗೌಡರನ್ನು ಭೇಟಿ ಮಾಡಿ, ನಜೀರ್ ಅಹಮದ್ ಸಾಹೇಬ್ ಎಲ್ಲರೂ ಭೇಟಿ ಮಾಡಿ ಬಂದಿದ್ದೀವಿ. ಮುಖ್ಯವಾಗಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿಯಾದ ಉದ್ದೇಶ, ಶ್ರೀಮಾನ್ ಶ್ರೀ ರಮೇಶ್ ಕುಮಾರ್ ಅವರು ವಿಧಾನಸಭಾ ಚುನಾವಣೆ ಸೋತಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಮೂಲೆ ಗುಂಪು ಆಗಬಾರ್ದು. ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಒಂದು ಯೋಗ್ಯತೆ ಇರ್ತಕ್ಕಂಥ ರಾಜಕಾರಣಿ ಆಗಿರೋದ್ರಿಂದ ಅವರು ಈ ಸಮಾಜಕ್ಕೆ ಬೇಕು, ಈ ರಾಜ್ಯಕ್ಕೂ ಬೇಕು, ಅಷ್ಟೇ ಮುಖ್ಯ ಕಾಂಗ್ರೆಸ್ ಪಕ್ಷಕ್ಕೂ ಬೇಕಾಗಿದ್ದಾರೆ.
Congress leader.
ಇಡೀ ನಮ್ಮ ಜಿಲ್ಲೆಗೆ ಅವ್ರು ಬೇಕಾಗಿರೋ ವ್ಯಕ್ತಿ ಆದ್ರಿಂದ ನಾನು ಜಿಲ್ಲೆಯಾದ್ಯಂತ ಹೋಗಿ ನಾವು ಮನವಿ ಮಾಡಿಕೊಂಡಿದ್ದೇವೆ. ದಯಮಾಡಂತ ರಾಜಕಾರಣಿಗಳನ್ನು ನೀವು ಮಾಡಿ ಒಂದು ಎಂ ಎಲ್ ಸಿ ಮಾಡಿಕೊಂಡು ಒಂದು ಮಂತ್ರಿ ಸ್ಥಾನನ ಅವ್ರಿಗೆ ಕೊಟ್ಟು ಅವರನ್ನು ಜೊತೆಲಿ ಇಟ್ಕೋಬೇಕು. ಆ ಮೂಲಕ ಸಮಾಜಕ್ಕೆ ಒಳ್ಳೇದಾಗ್ತದೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೇದಾಗ್ತದೆ ಅಂತ ನಾವು ಹೇಳಿದ್ದೀವಿ. ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಅವರು. ಅವರು ಸ್ಪೀಕರ್ ಆಗಿರೋದ್ರಿಂದ ಮಾಡಿರ್ತಕ್ಕಂಥ ಕೆಲಸ ಎಲ್ಲರಿಗೂ ಗೊತ್ತಿದೆ. ಆರೋಗ್ಯ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಗೊತ್ತಿದೆ. ಇಪ್ಪತ್ತು ಸಾವಿರ ಮನೆ ಕ್ಷೇತ್ರ ತರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅದರಿಂದ ಅವರು ಅವ್ರು ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು. ಅವ್ರನ್ನ ಎಮ್ ಎಲ್ ಸಿ ಮಾಡೋ ಮುಖಾಂತರ ಮಂತ್ರಿಮಂಡಲ ತಗೋಬೇಕು ಅಂತ ನಾವು ನಿನ್ನ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಗೊತ್ತಾಗಿದೆ, ಇನ್ನು ಸಿಕ್ಕಿಲ್ಲ. ಅವ್ರನ್ನೂ ಮಾತಾಡೋದು ಬಂದು ಬಂದಿದ್ದೀವಿ. ದಯಮಾಡಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಬೇಡ್ಕೊಳ್ತೀವಿ.